ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. Afghanistan ದ Taliban ಸರ್ಕಾರವನ್ನು ಭಾರತ ಇನ್ನೂ ಅಫಿಷಿಯಲ್ ಆಗಿ ರೆಕಗ್ನೈಸ್ ಮಾಡಿಲ್ಲ. ಆದರೂ ಈಗ ಭಾರತದ ಅಧಿಕಾರಿಗಳು Taliban ವಿದೇಶಾಂಗ ಸಚಿವರನ್ನ ಭೇಟಿ ಮಾಡಿದ್ದಾರೆ. Taliban ಸಚಿವ ಅಮೀರ್ ಖಾನ್ ಮುಟಾಕಿ ಭಾರತಕ್ಕೆ ಬಂದಿದ್ದರು. ಈ ವೇಳೆ ಪಾಕ್, ಅಫ್ಘಾನ್ ಹಾಗೂ ಇರಾನ್ ಜೊತೆಗಿನ ವ್ಯವಹಾರಗಳ ಉಸ್ತುವಾರಿ ವಹಿಸಿಕೊಂಡಿರೋ ವಿದೇಶಾಂಗ ಇಲಾಖೆಯ joint secretary J P Singh ನೇತೃತ್ವದ ತಂಡ ಅಮೀರ್ ಖಾನ್ ಮುಟಾಕಿಯನ್ನ ಮೀಟ್ ಮಾಡಿದೆ. ಈ ಮೀಟಿಂಗ್ ಬಗ್ಗೆ ಮಾತಾಡಿರೋ ಅಫ್ಘಾನ್ ವಿದೇಶಾಂಗ ಇಲಾಖೆ Taliban ವಿದೇಶಾಂಗ ಇಲಾಖೆ ವಕ್ತಾರ ಅಬ್ದುಲ್ ಕಹಾರ್ ಬಲ್ಕಿ, ಭಾರತ Afghanistan ಸಂಬಂಧಗಳ ಬಗ್ಗೆ ಎರಡು ದೇಶಗಳು ಡೀಪ್ ಆಗಿ ಡಿಸ್ಕಸ್ ಮಾಡಿವೆ. ಭಾರತ Afghanistan ಕ್ಕೆ ಕಳೆದ ಎರಡೂವರೆ ವರ್ಷಗಳಿಂದ ಹಲವು ಕ್ಷೇತ್ರಗಳಲ್ಲಿ ಮಾನವೀಯ ನೆರವನ್ನು ಕೊಡ್ತಾ ಇದೆ. ಇಸ್ಲಾಮಿಕ್ ಎಮಿರೇಟ್ ಆಫ್ Afghanistan ನ ಭದ್ರತೆ ಹಾಗೂ ಸ್ಥಿರತೆ ಕಾಪಾಡೋಕೆ ಭಾರತ ಎಫರ್ಟ್ ಹಾಕಿದೆ ಅಂತ ತಾಲಿಬಾನಿ ಸಚಿವ ಭಾರತದ ಗುಣಗಾನ ಮಾಡಿದ್ದಾರೆ. ಅಲ್ಲದೆ ಭಾರತ ನಮ್ಮನ್ನ ಹೊಗಳಿದೆ. ಮಾದಕ ವಸ್ತುಗಳ ವಿರುದ್ಧ, ಖೊರಸಾನ್ ಪ್ರಾಂತ್ಯದ I S ಉಗ್ರರ ವಿರುದ್ಧ ಹಾಗೂ ಅಫ್ಘಾನ್ನ ಭ್ರಷ್ಟಾಚಾರದ ವಿರುದ್ಧ Taliban ಉತ್ತಮ ಹೋರಾಟ ನಡೆಸಿದೆ ಅಂತ ಭಾರತ ನಮ್ಮನ್ನ ಹೊಗಳಿದೆ ಅಂತ ಬಾಲ್ಕಿ ಹೇಳಿದ್ದಾರೆ. ಅಲ್ಲದೆ ಚಬಹಾರ್ ಬಂದರಿನ ಮೂಲಕ ಭಾರತ ಅಫ್ಘಾನ್ಗಳ ವ್ಯಾಪಾರದ ಅಭಿವೃದ್ಧಿ ಹಾಗೂ ಒಟ್ಟಾರೆಯಾಗಿ Afghanistan ದೊಂದಿಗೆ ರಾಜಕೀಯ ಹಾಗೂ ಆರ್ಥಿಕ ಸಹಕಾರವನ್ನು ವಿಸ್ತರಿಸೋಕೆ ಭಾರತ ಉತ್ಸುಕವಾಗಿದೆ ಅಂತ ಸಿಂಗ್ ಹೇಳಿರೋದಾಗಿ ಈ Taliban ಅಧಿಕಾರಿ ಹೇಳಿದ್ದಾರೆ. ಅಲ್ಲದೆ ಸಚಿವ ಮುತಾಕಿ Afghanistan ದ ವ್ಯಾಪಾರಿಗಳು, ರೋಗಿಗಳು ಹಾಗೂ ವಿದ್ಯಾರ್ಥಿಗಳಿಗೆ ಭಾರತದ ವೀಸಾ ಸಿಗುವಂತೆ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ. ಉಭಯ ದೇಶಗಳ ವ್ಯಾಪಾರದ ವಿಚಾರವಾಗಿ ಸಹಕಾರ ಜಾಸ್ತಿ ಮಾಡಿಕೊಳ್ಳೋ ಬಗ್ಗೆ ಒಪ್ಪಿಗೆ ಸೂಚಿಸಲಾಗಿದೆ ಅಂತ ಕೂಡ ಗೊತ್ತಾಗಿದೆ. ನಿಮ್ಮ ಗಮನಕ್ಕಿರಲಿ ಸ್ನೇಹಿತರೆ, ಇತ್ತೀಚೆಗಷ್ಟೇ Taliban ಬಂದ ಬಳಿಕ ಭಾರತದಲ್ಲಿ ಅಫ್ಘಾನ್ ವಿದೇಶಾಂಗ ಇಲಾಖೆ ಕಚೇರಿಯನ್ನ ಮುಚ್ಚಲಾಗಿತ್ತು. ಇದರ ಬೆನ್ನಲ್ಲಿ ಇಂತಹ ಬೆಳವಣಿಗೆಯಾಗಿರೋದು ಬಹಳ ಇಂಟ್ರೆಸ್ಟಿಂಗ್. ಭಾರತ Afghanistan ಅಥವಾ Taliban Afghanistan ವನ್ನ ಮತ್ತೆ ಕನೆಕ್ಟ್ ಆಗೋಕೆ ಪ್ರಯತ್ನ ಪಡ್ತಿರೋದು, ಎರಡು ದೇಶಗಳು ಮತ್ತೆ ಸಂಬಂಧವನ್ನು ಪುನರ್ ಸ್ಥಾಪಿಸೋಕೆ ಪ್ರಯತ್ನ ಪಡ್ತಿರೋದು ಸ್ಪಷ್ಟವಾಗಿ ಇಲ್ಲಿ ಕಾಣಿಸ್ತಾ ಇದೆ. ಎಲ್ ಟಿ ಉಗ್ರ ಸಂಘಟನೆಯ ಮೊಹಮ್ಮದ್ ಕಾಸಿಂ ಗುಜ್ಜರ್ನನ್ನ ಭಾರತ ಸರ್ಕಾರ ಉಗ್ರರ ಪಟ್ಟಿಗೆ ಸೇರಿಸಿದೆ. ಈತ ಇಪ್ಪತ್ತಾರು ಹನ್ನೊಂದರ ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ಹಫೀಜ್ ಸಯೀದ್ ಜೊತೆಗೆ ಉಗ್ರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದ ಅನ್ನೋ ಮಾಹಿತಿ ಗೊತ್ತಾಗಿತ್ತು. ಅಲ್ಲದೆ ಪಾಕ್ ಆಕ್ರಮಿತ ಕಾಶ್ಮೀರ ಅಂದರೆ ಪಿ ಒಕೆನಲ್ಲಿ ಈತ ಆಶ್ರಯ ಪಡೆದಿದ್ದು, ನೇಮಕಾತಿ ಮೂಲಕ ಹೊಸ ಉಗ್ರ ಗುಂಪುಗಳನ್ನು ರಚಿಸಿ ಅವರಿಗೆ ಟ್ರೈನಿಂಗ್ ಕೊಡ್ತಾ ಇದ್ದ ಅಂತ ಹೇಳಲಾಗಿದೆ. ಸೋಷಿಯಲ್ ಮೀಡಿಯಾ ಸೇರಿ ಹಲವು ಮಾಧ್ಯಮಗಳ ಮೂಲಕ ಈತ ತನ್ನ ಅಜೆಂಡಾಗಳನ್ನು ಬಿತ್ತುತ್ತಾ ಇದ್ದ.
ಈತ ಉಗ್ರರಿಗೆ ಆಯುಧ ಸ್ಫೋಟಕಗಳನ್ನು ಸಪ್ಲೈ ಮಾಡೋ ಕೆಲಸ ಮಾಡ್ತಾ ಇದ್ದ ಅಂತ ಹೇಳಲಾಗಿದೆ. ಈಗ ಕಾನೂನು ಬಾಹಿರ ಚಟುವಟಿಕೆಗಳ ತಡೆಗಟ್ಟುವಿಕೆ ಕಾಯ್ದೆ ಅಥವಾ ಯು ಎ ಪಿ ಎ ಅಡಿ ಈತನನ್ನ ಉಗ್ರರ ಪಟ್ಟಿಗೆ ಸೇರಿಸಲಾಗಿದೆ ಅಂತ ಭಾರತದ ಗೃಹ ಇಲಾಖೆ ಹೇಳಿದೆ. ಇನ್ನು ದೇಶದ ಏಕತೆ ಹಾಗೂ ಅಖಂಡತೆ ವಿರುದ್ಧ ಚಟುವಟಿಕೆಗಳನ್ನ ಮಾಡೋರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಗೃಹ ಮಂತ್ರಿ Amit Shah ಹೇಳಿದ್ದಾರೆ. ದೇಶದ ಗಡಿಯಲ್ಲಿ ಅನೇಕ ಭಯೋತ್ಪಾದಕ ಕೃತ್ಯಗಳಲ್ಲಿ ತೊಡಗಿಸಿಕೊಂಡಿರುವ ಖಾಸಿಂ ನಾಗರಿಕರ ಹತ್ಯೆಗೆ ಕಾರಣನಾಗಿದ್ದಾನೆ. ಹೀಗಾಗಿ ಆತನ ವಿರುದ್ಧ ಈ ಕ್ರಮ ಕೈಗೊಳ್ಳಲಾಗಿದೆ ಅಂತ Amit Shah ಹೇಳಿದ್ದಾರೆ. ನೆರೆಯ Pakistan ದ ಹೊಸ ಪ್ರೆಸಿಡೆಂಟ್ ಅಥವಾ ಅಧ್ಯಕ್ಷರಾಗಿ Asif Ali ಜರ್ದಾರಿ ಆಯ್ಕೆಯಾಗೋದು ಬಹುತೇಕ ಖಚಿತವಾಗಿದೆ. ಪ್ರಧಾನಿ ಶಹಬಾಜ್ ಶರೀಫ್ ಇದನ್ನು ಕನ್ಫರ್ಮ್ ಮಾಡಿದ್ದು ಮಾರ್ಚ್ ಒಂಬತ್ತಕ್ಕೆ ಅಂದರೆ ಶನಿವಾರ ನಡೆಯಲಿರುವ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಜರ್ದಾರಿಗೆ ಪಟ್ಟ ಸಿಗೋದು ಕನ್ಫರ್ಮ್ ಆಗ್ತಾ ಇದೆ. ಅಧಿಕಾರದಲ್ಲಿರುವ ಮೈತ್ರಿಕೂಟದ ಸದಸ್ಯ ಪಕ್ಷ Muttahida Qaumi Movement Pakistan M Q M P ಸೇರಿ ಎಲ್ಲ ಮಿತ್ರ ಪಕ್ಷಗಳು ಆಸಿಫ್ ಜರ್ದಾರಿಗೆ ಜೈ ಎಂದಿವೆ. ಜರ್ದಾರಿ ಪಿಪಿಪಿಯ ಕೋ ಚೇರ್ಮನ್ ಆಗಿದ್ದು ಈಗಾಗಲೇ ಒಂದು ಬಾರಿ ಎರಡು ಸಾವಿರದ ಎಂಟರಿಂದ ಹದಿಮೂರರವರೆಗೆ ಪಾಕ್ನ ಪ್ರೆಸಿಡೆಂಟ್ ಆಗಿದ್ರು. ಏನು ಪಿ ಎಂ ಶಹಬಾಜ್ ಶರೀಫ್ ಜರ್ದಾರಿ ಜೊತೆಗೆ ತಮ್ಮ ಕೋಆರ್ಡಿನೇಷನ್ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಏನು ಜರ್ದಾರಿ ಕೂಡ ಒಂದು ಇಂಟ್ರೆಸ್ಟಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ಮೈತ್ರಿಕೂಟಕ್ಕೆ ಮೆಸೇಜ್ ಕೊಡ್ತಾ Pakistan ವನ್ನ ಅಭಿವೃದ್ಧಿ ಮಾಡೋಕೆ, Pakistan ವನ್ನ ಫೋರ್ಸ್ ಫಾರ್ China ಅಂದರೆ ಚೀನಾದ ಶಕ್ತಿಯನ್ನಾಗಿ ಮಾಡೋಕೆ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. Pakistan ವನ್ನ ಚೀನಾದ ಒಂದು ಫೋರ್ಸ್ ಮಾಡಬೇಕು ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಪ್ರೆಸಿಡೆಂಟ್ ಆಗೋಕೆ ಹೊರಟಿರೋ ಮನುಷ್ಯ. ಈ ಮೂಲಕ Pakistan ಚೀನಾದ ಒಂದು ವಸಾಹತು ರೀತಿ ಆಗ್ತಾ ಇದೆ. ಗುಲಾಮಗಿರಿಯನ್ನ ತೀರಾ ಓಪನ್ ಆಗಿ Pakistan ಒಪ್ಕೊಳ್ತಾ ಇದೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಒಂದು ರೀತಿ ತಮ್ಮ ಸ್ವಂತ ದೇಶದ ಮಾನವನ್ನ ತೆಗಿತಾ Pakistan ಸಾರ್ವಭೌಮತೆ ಎಲ್ಲಿಗೆ ಬಿದ್ದು ಹೋಗಿದೆ ಅನ್ನೋದನ್ನು ತೋರಿಸಿದ್ದಾರೆ. ಇನ್ನು ಶಹಬಾಜ್ ಶರೀಫ್ ಪಿ ಎಂ ಆಗಿದ್ದಕ್ಕೆ ಶುಭಾಶಯ ಕೋರಿದ್ದ ಪ್ರಧಾನಿ ಮೋದಿಗೆ ಶಹಬಾಜ್ ಶರೀಫ್ thanks ಹೇಳಿದ್ದಾರೆ. P M Modi ಒನ್ ಲೈನ್ನಲ್ಲಿ ವಿಶ್ ಮಾಡಿ ಶುಭಾಶಯ ಕೋರಿದ್ರು. ಅದೇ ರೀತಿ Shehbaz thank you Narendra Modi ನನಗೆ ವಿಶ್ ಮಾಡಿದ್ದಕ್ಕೆ ಅಂತ ಪೋಸ್ಟ್ ಹಾಕಿ ರಿಪ್ಲೈ ಮಾಡಿದ್ದಾರೆ. ಮಹತ್ವದ ಬೆಳವಣಿಗೆಯಲ್ಲಿ ಯುರೋಪಿಯನ್ ದೇಶ Sweden ಅಫಿಷಿಯಲ್ ಆಗಿ ನ್ಯಾಟೋಗೆ ಸೇರಿದೆ. Sweden ನ್ಯಾಟೋಗೆ ಸೇರೋಕೆ ಬೇಕಾದ ಇನ್ಸ್ಟ್ರುಮೆಂಟ್ ಆಫ್ ಆಕ್ಸೆಷನ್ ಅಥವಾ ಪ್ರವೇಶ ನಿಬಂಧನೆಯನ್ನ ಅಮೆರಿಕದ ಸ್ಟೇಟ್ ಡಿಪಾರ್ಟ್ಮೆಂಟ್ಗೆ ಸಲ್ಲಿಸಲಾಗಿದೆ. Sweden ಪ್ರಧಾನಿ ಉಲ್ಫ್ ಕ್ರಿಸ್ಟರ್ಸನ್ ಹಾಗೂ America state secretary Antony Blinken ಈ ಸಮಾರಂಭಕ್ಕೆ ಹಾಗೂ ಮಹತ್ವದ ವಿಚಾರಕ್ಕೆ ಸಾಕ್ಷಿಯಾಗಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ಆಂಟನಿ ಬ್ಲಿಂಕನ್, ಈಗ ನಮ್ಮ NATO ಒಕ್ಕೂಟ ಇನ್ನೂ ಸ್ಟ್ರಾಂಗ್ ಆಗಿದೆ. ಇದು ಸ್ವೀಡನ್ಗೆ ಹಾಗೂ NATO ಒಕ್ಕೂಟಕ್ಕೆ ಟ್ರಾನ್ಸ್ ಅಟ್ಲಾಂಟಿಕ್ ಸಂಬಂಧ ಅಂದರೆ ಯುರೋಪ್ ಅಮೆರಿಕನ್ ಸಂಬಂಧಕ್ಕೆ ಐತಿಹಾಸಿಕ ಕ್ಷಣ ಅಂತ ಹೇಳಿದ್ದಾರೆ.
ಈ ಮೂಲಕ Sweden ಹಾಗೂ ಕಳೆದ ವರ್ಷವಷ್ಟೇ NATO ಸೇರಿದ ಫಿನ್ಲ್ಯಾಂಡ್ ತಮ್ಮ ಐತಿಹಾಸಿಕ ನ್ಯೂಟ್ರಾಲಿಟಿಯನ್ನು, ಅಂದರೆ ಯಾವುದೇ ಬಣಕ್ಕೂ ಸೇರದೆ ಅಲಿಪ್ತವಾಗಿದ್ದ ನೀತಿಯನ್ನು ಈಗ ಮುರಿದು ಅಮೆರಿಕನ್ ಬಣವನ್ನು ಸೇರಿಕೊಂಡಿವೆ. ಹೀಗೆ ಒಂದೊಂದೇ ಯುರೋಪಿಯನ್ ದೇಶಗಳು NATO ಸೇರೋದನ್ನು ರಷ್ಯಾ ಮಾತ್ರ ಸಹಿಸ್ಕೊಳ್ಳೋದಿಲ್ಲ. ಅವರಿಗೆ ಸಿಕ್ಕಾಪಟ್ಟೆ ಇನ್ಸೆಕ್ಯೂರಿಟಿ ಕಾಡ್ತಾ ಇದೆ. ಯುಕ್ರೇನ್ ಕೂಡ ಸೇರುತ್ತೆ ಅಂತಾನೆ ಇವರು ರೊಚ್ಚಿಗೆದ್ದು ದಾಳಿ ಮಾಡಿದ್ದು. ಈಗ ಇವರು ಬಿಟ್ಟರೆ ನಮ್ಮನ್ನು ಹೊಡಿತಾರೆ ಅಂತ Sweden ಮತ್ತು ಫಿನ್ಲ್ಯಾಂಡ್ಗಳು ಕೂಡ ಈಗ NATO ಸೇರ್ಕೊಂಡ್ಬಿಟ್ಟಿದ್ದಾವೆ. ರಷ್ಯಾ ಏನು ರಿಯಾಕ್ಟ್ ಮಾಡುತ್ತೆ ನೋಡ್ಬೇಕೀಗ. ಅಮೆರಿಕ ಅಧ್ಯಕ್ಷ Joe Biden China ವಿರುದ್ಧ ಮತ್ತೊಮ್ಮೆ ಓಪನ್ ಆಗಿ ಮಾತಾಡಿದ್ದಾರೆ. ಚೀನಾದ ಅನ್ಯಾಯಕಾರಿ ಆರ್ಥಿಕ ನೀತಿಗಳು, ಪ್ರಾಕ್ಟೀಸಸ್ಗೆ ಕೌಂಟರ್ ಕೊಡೋಕೆ ಭಾರತದಂತಹ ಸಮಾನ ಮನಸ್ಕ ದೇಶಗಳೊಂದಿಗೆ ಅಮೆರಿಕ ತನ್ನ ಸಂಬಂಧವನ್ನು ಇಂಪ್ರೂವ್ ಮಾಡ್ಕೊಳ್ತಾ ಇದೆ. ಆಸ್ಟ್ರೇಲಿಯಾ, Japan ಹಾಗೂ ಸೌತ್ ಕೊರಿಯಾ ಮೇಲೂ ಕೂಡ ನಾವು ಜಾಸ್ತಿ ಫೋಕಸ್ ಮಾಡ್ತಾ ಇದ್ದೀವಿ. ನಮಗೆ China ಜೊತೆಗೆ ಕಾಂಪಿಟೇಷನ್ ಕೊಡೋಕೆ ಆಸಕ್ತಿ ಇದೆ, ಆದರೆ ಕಾನ್ಫ್ಲಿಕ್ಟ್ಗೆ, ಸಂಘರ್ಷಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ದಾರೆ. ಇದೇ ವೇಳೆ ಬೈಡೆನ್ ಇಂಡೈರೆಕ್ಟ್ ಆಗಿ ಮಾಜಿ ಅಧ್ಯಕ್ಷ Donald Trump ರ ಪುಟಿನ್ ಪ್ರೇಮದ ಬಗ್ಗೆನೂ ಟೀಕಿಸಿದ್ದಾರೆ. ನನ್ನ ಪೂರ್ವವರ್ತಿ, ಅಂದರೆ ನನಗಿಂತ ಮುಂಚೆ ಪ್ರೆಸಿಡೆಂಟ್ ಆಗಿದ್ದ ವ್ಯಕ್ತಿ, ರಿಪಬ್ಲಿಕನ್ ನಾಯಕ, ಪುಟಿನ್ಗೋಸ್ಕರ ಏನು ಮಾಡೋಕ್ಕೂ ರೆಡಿ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಇದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ಅಮೆರಿಕ ರಷ್ಯಾ ಯುಕ್ರೇನ್ ಸಂಘರ್ಷದಿಂದ ಹಿಂದೆ ಸರಿಯಲ್ಲ. ಹಾಗೆ ಮಾಡಿದ್ರೆ ಯುಕ್ರೇನನ್ನು ರಿಸ್ಕ್ನಲ್ಲಿ ಇಟ್ಟ ಹಾಗಾಗತ್ತೆ. ಪುಟಿನ್ಗೆ ನನ್ನ ಮೆಸೇಜ್ ಇಷ್ಟೇ, ನಾವು ಹಿಂದೆ ಸರಿಯಲ್ಲ, ನಾವು ನಿಮಗೆ ಬಗ್ಗಲ್ಲ ಅಂತ ಬೈಡೆನ್ ಅವ್ರಿಗೆ ಆದಷ್ಟು ಧ್ವನಿಯಲ್ಲಿ ಆರ್ಭಟಿಸಿದ್ದಾರೆ. ಭಾರತ ಮತ್ತು Pakistan ಗಳೆರಡೂ ತಮ್ಮ ದ್ವಿಪಕ್ಷೀಯ ಸಂಬಂಧವನ್ನು ಸರಿಪಡಿಸ್ಕೋಬೇಕು ಅಂತ ಅಮೆರಿಕ ಸ್ಟೇಟ್ ಡಿಪಾರ್ಟ್ಮೆಂಟ್ ವಕ್ತಾರ ಮ್ಯಾಥ್ಯೂ ಮಿಲ್ಲರ್ ಹೇಳಿದ್ದಾರೆ. ಪಾಕ್ ನೂತನ ಪ್ರಧಾನಿ ಶಹಬಾಜ್ ಶರೀಫ್ ಅವರಿಗೆ PM Modi ಶುಭ ಹಾರೈಸಿದ ವಿಚಾರದ ಬಗ್ಗೆ ಪ್ರತಿಕ್ರಿಯೆ ಕೊಡುವಾಗ ಮಿಲ್ಲರ್ ಈ ರೀತಿ ಹೇಳಿದ್ದಾರೆ. ಜೊತೆಗೆ ಉಭಯ ದೇಶಗಳ ಮಧ್ಯೆ ಶಾಂತಿಯುತ ಮಾತುಕತೆಯಾಗಬೇಕು, ಆದರೆ ಉಭಯ ದೇಶಗಳ ನಡುವಿನ ಮಾತುಕತೆಯ ಸಾರಾಂಶವನ್ನು ಅವರೇ ಡಿಸೈಡ್ ಮಾಡ್ಕೋಬೇಕು ಅಂತ ಮಿಲ್ಲರ್ ಹೇಳ್ಕೊಂಡಿದ್ದಾರೆ. Israel ಹಮಾಸ್ ಯುದ್ಧದಲ್ಲಿ ಕದನ ವಿರಾಮ ತರೋ ಬಗ್ಗೆ ಮಾತುಕತೆಗಳು ಕೇಳಿಬಂದಿದ್ವು. ಆದರೆ ಇದೀಗ ಈ ಬಗ್ಗೆ ತುಟಿ ಬಿಚ್ಚಿರೋ Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹು, Israel ತನ್ನ ದಾಳಿಯನ್ನು ಕಂಟಿನ್ಯೂ ಮಾಡುತ್ತೆ, ರಫಾ ಸೇರಿದಂತೆ ದಕ್ಷಿಣ Gaza ದಲ್ಲಿ ತಮ್ಮ ದಾಳಿಯನ್ನು ಕಂಟಿನ್ಯೂ ಮಾಡ್ತೀವಿ ಅಂತ ನೆತನ್ಯಾಹು ಹೇಳಿದ್ದಾರೆ. ಅಂದಹಾಗೆ ರಂಜಾನ್ ಮುನ್ನವೇ Gaza ಯುದ್ಧದಲ್ಲಿ ಕದನ ವಿರಾಮ ಘೋಷಣೆಯಾಗಬೇಕು, ಇದಕ್ಕೆ Israel ಸಮ್ಮತಿ ನೀಡಿದೆ. ಆದರೆ ಹಮಾಸ್ ಈ ಬಗ್ಗೆ ಮಾತಾಡಬೇಕು ಅಷ್ಟೇ ಅಂತ ಅಮೆರಿಕ ನಿನ್ನೆಯಷ್ಟೇ ಹೇಳಿತ್ತು. ಅದರ ಬೆನ್ನಲ್ಲಿ ನೆತನ್ಯಾಹು ಈ ರೀತಿ ಹೇಳಿಕೆಯನ್ನು ಕೊಟ್ಟು ಅಮೆರಿಕದ ಮಾತನ್ನ ತಳ್ಳಿ ಹಾಕಿದ್ದಾರೆ. Japan ಪ್ರವಾಸದಲ್ಲಿರೋ ವಿದೇಶಾಂಗ ಸಚಿವ ಎಸ್ Jaishankar Japan ನ ಮಾಜಿ ಪ್ರಧಾನಿ ದಿವಂಗತ ಶಿನ್ಜೋ ಅಬೆ ಅವರ ಪತ್ನಿ ಅಕಿ ಅಬೆ ಅವರನ್ನ ಮೀಟ್ ಆಗಿದ್ದಾರೆ. ಈ ವೇಳೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೃತಪಟ್ಟ ಶಿನ್ಜೋ ಅಬೆ ಹಾಗೂ ಕಳೆದ ತಿಂಗಳು ಸಾವನ್ನಪ್ಪಿದ ಶಿನ್ಜೋ ಅಬೆ ಅವರ ತಾಯಿ ಯೋಕೋ ಅಬೆ ಅವರ ನಿಧನಕ್ಕೆ ಸಂತಾಪ ಸೂಚಿಸಿದ್ದಾರೆ. ಈ ವೇಳೆ ಭಾರತ Japan ನಡುವಿನ ಬಾಂಧವ್ಯ ವೃದ್ಧಿಗೆ ಶಿನ್ಜೋ ಸಾಕಷ್ಟು ಶ್ರಮಿಸಿದ್ದಾರೆ ಅಂತ Jaishankar ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಯು ಕೆ ಅಬೆ ಅವರ ಸಾವಿಗೆ ಪ್ರಧಾನಿ ಮೋದಿಯವರು ಸಂತಾಪ ಸೂಚಿಸಿ ಬರೆದಿರೋ ಪತ್ರವನ್ನ ಅಕಿ ಅಬೆ ಅವರಿಗೆ ಕೊಟ್ಟಿದ್ದಾರೆ. ಅಂದಹಾಗೆ ಒಟ್ಟು ಎಂಟು ವರ್ಷ Japan ನ ಪ್ರಧಾನಿಯಾಗಿ ಆಳ್ವಿಕೆ ನಡೆಸಿದ ಶಿನ್ಜೋ ಅಬೆ ಎರಡು ಸಾವಿರದ ಇಪ್ಪತ್ತೆರಡರ ಜುಲೈ ಎಂಟನೇ ತಾರೀಕು ಪ್ರಚಾರ ಸಭೆಯಲ್ಲಿ ನಡೆದ ಗುಂಡಿನ ದಾಳಿಗೆ ಬಲಿಯಾಗಿದ್ರು. ಅಲ್ಲದೆ ಕಳೆದ ಫೆಬ್ರವರಿ ನಾಲ್ಕನೇ ತಾರೀಕು ಶಿನ್ಜೋ ಅವರ ತಾಯಿ ಯುಕೋ ಅಬೆ ಕೂಡ ನಿಧನರಾಗಿದ್ರು. ಇದೀಗ P M Modi ಮತ್ತು Jaishankar ಸಂತಾಪವನ್ನು ಡೈರೆಕ್ಟ್ ಆಗಿ ಅಲ್ಲಿ Jaishankar ಅವರು ಹೋದಾಗ ಅಲ್ಲಿ ಕಮ್ಯುನಿಕೇಟ್ ಮಾಡಿದ್ದಾರೆ. ಅಮೆರಿಕನ್ ಸೇನೆಯ ರಹಸ್ಯ ಮಾಹಿತಿಯನ್ನ China ಕೊಟ್ಟಿದ್ದ ಆರೋಪದ ಮೇಲೆ ಇದೇ ಮೊದಲ ಬಾರಿಗೆ ಅಮೆರಿಕನ್ ಸೈನಿಕನೊಬ್ಬನನ್ನು ಬಂಧಿಸಲಾಗಿದೆ. ಈ ಆರೋಪಿಯನ್ನ U S Army Sergeant Corbin Schultz ಅಂತ ಗುರುತಿಸಲಾಗಿದೆ. ಈತ ಗುಪ್ತಚರ ಇಲಾಖೆಯ ವಿಶ್ಲೇಷಕನಾಗಿ ಕೆಲಸ ಮಾಡ್ತಿದ್ದ. ಅಲ್ಲದೆ ಈತ ಎರಡು ಸಾವಿರದ ಇಪ್ಪತ್ತೆರಡರ ಜೂನ್ನಿಂದ ಅಮೆರಿಕದ ಸೇನೆಗೆ ಸಂಬಂಧಪಟ್ಟಂತೆ ಕೆಲ ಡಾಕ್ಯುಮೆಂಟ್ ಹಾಗೂ ಫೋಟೋಗಳನ್ನು China ಗೆ ಲೀಕ್ ಮಾಡಿದ್ದು, ಇದೀಗ ಈತನ ಮೇಲೆ ಸುಮಾರು ಆರು ಕೇಸ್ ಹಾಕಲಾಗಿದೆ. ಹೀಗಂತ ಅಮೆರಿಕನ್ ಕಾನೂನು ಇಲಾಖೆ ಅಧಿಕಾರಿಗಳು ಹೇಳಿದ್ದಾರೆ. ಅಲ್ಲದೆ ಈ ರಹಸ್ಯ ಮಾಹಿತಿಯನ್ನು ಲೀಕ್ ಮಾಡೋಕೆ ಹದಿನಾಲ್ಕು ಕಂತುಗಳಲ್ಲಿ ಸುಮಾರು ಮೂವತ್ನಾಲ್ಕು ಲಕ್ಷದ ಎಂಬತ್ಮೂರು ಸಾವಿರ ರೂಪಾಯಿ ಹಣವನ್ನು ಪಡೆದಿದ್ದಾನೆ ಅಂತ ಕೂಡ ಹೇಳಲಾಗಿದೆ. ಮಾನನಷ್ಟ ಮೊಕದ್ದಮೆ ಕೇಸ್ನಲ್ಲಿ ಅಮೆರಿಕದ ಮಾಜಿ ಅಧ್ಯಕ್ಷ Donald Trump writer Jean Carroll ಅವರಿಗೆ ಆರುನೂರ ತೊಂಬತ್ತು ಕೋಟಿ ರೂಪಾಯಿ ಆರುನೂರ ತೊಂಬತ್ತೊಂದು ಕೋಟಿ ರೂಪಾಯಿ ಕೊಡೋದನ್ನು ಲೇಟ್ ಮಾಡಬಾರ್ದು ಅಂತ ಫೆಡರಲ್ ಕೋರ್ಟ್ ಹೇಳಿದೆ. ಸಾವಿರದ ಒಂಬೈನೂರ ತೊಂಬತ್ತರ ವೇಳೆಯಲ್ಲಿ ಟ್ರಂಪ್ ತಮ್ಮ ಮೇಲೆ ಅತ್ಯಾಚಾರ ಮಾಡಿದ್ದಾರೆ ಅಂತ ಕ್ಯಾರೋಲ್ ಈವಾಗ ಆರೋಪಗಳನ್ನು ಮಾಡಿದರು. ಈ ವಿಚಾರವನ್ನು ಟ್ರಂಪ್ ರಿಜೆಕ್ಟ್ ಮಾಡಿದ್ರು. ಈ ವಿಚಾರವಾಗಿ ಕ್ಯಾರೋಲ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಟ್ರಂಪ್ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡಿದ್ರು. ಹೀಗಾಗಿ ಫೆಡರಲ್ ಕೋರ್ಟ್ ಇತ್ತೀಚೆಗೆ ಕ್ಯಾರೋಲ್ಗೆ ಟ್ರಂಪ್ ಎಂಬತ್ಮೂರು ಮಿಲಿಯನ್ ಡಾಲರ್ ಅಂದರೆ ಆರುನೂರ ತೊಂಬತ್ತೊಂದು ಕೋಟಿ ರೂಪಾಯಿ ಕೊಡಬೇಕು ಅಂತ ಆದೇಶ ಕೊಟ್ಟಿತ್ತು. ಅಮೆರಿಕದ ಖ್ಯಾತ ಉದ್ಯಮಿ, ಮಾಧ್ಯಮ ಲೋಕದ ದಿಗ್ಗಜ Rupert Murdoch ತಮ್ಮ ತೊಂಬತ್ತೆರಡನೇ ವಯಸ್ಸಿನಲ್ಲಿ ಐದನೇ ಸಲ ಮದುವೆ ಮಾಡ್ಕೊಳ್ಳೋಕೆ ಮುಂದಾಗಿದ್ದಾರೆ. ಇವರು ಅಮೆರಿಕದ ಪ್ರತಿಷ್ಠಿತ ಚಾನೆಲ್ ಫಾಕ್ಸ್ ನ್ಯೂಸ್ ಸೇರಿ ಜಗತ್ತಿನಾದ್ಯಂತ ಮಾಧ್ಯಮ ಲೋಕದಲ್ಲಿ ತುಂಬಾ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಹಲವಾರು ಮೀಡಿಯಾ ನೆಟ್ವರ್ಕ್ಗಳ ಮೇಲೆ ಇವರಿಗೆ ಕಂಟ್ರೋಲ್ ಇದೆ. ಇದೀಗ ಇವರು ತಮ್ಮ ಗರ್ಲ್ ಫ್ರೆಂಡ್ ಅಥವಾ ವುಮನ್ ಫ್ರೆಂಡ್ ಎಲಿನಾ ಝೊಕೋವಾ ಅವ್ರನ್ನ ಜೂನ್ನಲ್ಲಿ ಮದುವೆಯಾಗ್ತೀನಿ ಅಂತ ಹೇಳಿದ್ದಾರೆ. ನ್ಯೂಯಾರ್ಕ್ ಟೈಮ್ಸ್ ಇದನ್ನು ವರದಿ ಮಾಡಿದೆ. ಇವರು ಈ ವಯಸ್ಸಲ್ಲಿ ವರಿಸ್ತಾ ಇರುವಂತಹ ಝೊಕೋವಾಗೆ ಎಷ್ಟು ಏಜ್ ಗೊತ್ತಾ? ಅರವತ್ತೇಳು ವರ್ಷ. ಇನ್ನು ಮುರ್ಡೋಕ್ ಅವರಿಗೆ ಈಗಾಗಲೇ ಆರು ಮಕ್ಕಳಿದ್ದು, ಕಳೆದ ನವೆಂಬರ್ನಲ್ಲಿ ಇವರು ಫಾಕ್ಸ್ ನ್ಯೂಸ್ನ ಮಾಲೀಕತ್ವವನ್ನು ತಮ್ಮ ಪುತ್ರ ಲಾಚ್ಲಾನ್ಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.